ಅರಸೀಕೆರೆಯಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಮಲ ಪ್ರದರ್ಶನ ಹಿನ್ನೆಲೆ ಶಿಕ್ಷಕಿಗೆ ತರಾಟೆಯನ್ನ ತೆಗೆದುಕೊಂಡ ಬಗ್ಗೆ ಶಾಸಕ Shivalingegowda ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ರಾಷ್ಟ್ರ ಲಾಂಛನಗಳಾದಂಥ ನವಿಲು, ಹುಲಿ, ಅಶೋಕ ಸ್ತಂಭಗಳನ್ನ ಚಿಕ್ಕದಾಗಿ ತೋರಿಸಿದ್ರು. ಆದ್ರೆ ಕಮಲದ ಹೂವನ್ನ ಭಾರೀ ದೊಡ್ಡದಾಗಿ ತೋರಿಸಲಾಗಿದೆ. ಇದರ ವಿಚಾರಕ್ಕೆ ಶಿಕ್ಷಕಿಯನ್ನ ಪ್ರಶ್ನಿಸಿದ್ದು ನಿಜ ಅಂತ ಶಿವಲಿಂಗೇಗೌಡರು ಹೇಳಿದ್ದಾರೆ. ನನಗೆ ಶಾಲೆಯ ಮೇಲೆ ವೈಯಕ್ತಿಕ ದ್ವೇಷ ಏನೂ ಇಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಈ ವಿಚಾರ ಬಹಳ ಚರ್ಚೆ ಆಗಿತ್ತು. ಬೇಕು ಅಂತ ಈ ತರ ಮಾಡ್ತಾ ಇದ್ದಾರೆ ಶಿವಲಿಂಗೇಗೌಡರು, ಬಿಜೆಪಿ ವಿರುದ್ಧ ತಿರುಗಿ ಬೀಳ್ಬೇಕು ಅನ್ನುವಂಥ ಕಾರಣಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಅದಕ್ಕೆ ಅವರೊಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ಇಷ್ಟೇ ಆಗಿತ್ತು, ನೀವು ಎಲ್ಲವನ್ನೂ ಒಂದೇ ಅಳತೆಯಲ್ಲಿ ತೋರಿಸ್ಬೇಕು ಅಲ್ವಾ? ರಾಷ್ಟ್ರ ಲಾಂಛನಗಳಾದಂಥ ನವಿಲು, ಹುಲಿ, ಅಶೋಕ ಸ್ತಂಭವನ್ನು ಚಿಕ್ಕದಾಗಿ ತೋರಿಸಿದ್ರಿ, ಕಮಲವನ್ನು ಮಾತ್ರ ಯಾಕೆ ಅಷ್ಟು ದೊಡ್ಡದಾಗಿ ತೋರಿಸಿದ್ದೀರಾ ಅನ್ನೋದು ಅವ್ರ ಪ್ರಶ್ನೆ. ಹೌದು, ನಾನು ಪ್ರಶ್ನೆ ಮಾಡಿದ್ ನಿಜ ಅಂತ ಹೇಳಿದ್ದಾರೆ ಶಿವಲಿಂಗೇಗೌಡರು.
26ರಂದು ನಡೆದಂಥ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ನಗರದ ಒಂದು ಶಾಲೆ ನೃತ್ಯವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ಪಕ್ಷಿಯಾದಂಥ ನವಿಲು, ಪ್ರಾಣಿಯಾದಂಥ ಹುಲಿ ಮತ್ತು ಅಶೋಕ ಸ್ತಂಭವನ್ನು ಉಪಯೋಗಿಸಿದರು. ಅದರ ಜೊತೆಯಲ್ಲಿ ಕಮಲದ ಹೂವನ್ನು ಪ್ರದರ್ಶನ ಮಾಡಿದರು. ಅಂದರೆ ಈ ಮೂರು ಲಾಂಛನಗಳನ್ನು ಚಿಕ್ಕದಾಗಿ ಹಾಕಿ ಕಮಲದ ಹೂವನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಎದ್ದು ಕಾಣೋ ರೀತಿಯಲ್ಲಿ ದೊಡ್ಡದಾಗಿ ಹಾಕಿದರು. ಅದರಿಂದ ಆ ಮೂರುಗಳನ್ನು ಕಡಿಮೆ ಹಾಕಿ ಇದೊಂದನ್ನು ಯಾತಕ್ಕೆ ಹೆಚ್ಚಿಗೆ ಹಾಕಿದಿರಿ ಅಂತಕ್ಕಂಥದ್ದನ್ನು ಆ ಸಂಬಂಧಪಟ್ಟ ಶಿಕ್ಷಕಿಯನ್ನು ನಾನು ಪ್ರಶ್ನಿಸಿದ್ದು ನಿಜ. ಆದರೆ ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ. ರಾಷ್ಟ್ರ ಪ್ರೇಮ, ಸಂವಿಧಾನ, ರಾಷ್ಟ್ರ ಧ್ವಜ ಇವೆಲ್ಲವುದರ ಬಗ್ಗೆ ನನಗೆ ಅಪಾರವಾದ ಪ್ರೇಮ ಇದೆ. ಮತ್ತು ಅವತ್ತು ನಡೆದಂಥ ಈ ಡ್ಯಾನ್ಸ್ಗಳಿಗೆ ಬಹುಮಾನ ವಿತರಣೆ ಮಾಡ್ತಕ್ಕಂಥದ್ರಲ್ಲಿ ನನ್ನ ಪಾತ್ರ ಏನೂ ಇಲ್ಲ. ಅದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ಕೋಬೋದೇ ಹೊರತು ನಾನು ಅಂಥ ಕೀಳು ಮಟ್ಟದ ರಾಜಕಾರಣವನ್ನು ಮಾಡ್ತಕ್ಕಂಥವನಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟನೆ ಮಾಡ್ತಾ ಇದ್ದೇನೆ.